ಪ್ರಶ್ನೆ ಅಲ್ಲಿದೆ, ಪ್ರಶ್ನೆ ಶಬ್ದಗಳಲ್ಲಿಲ್ಲ, ಪ್ರಶ್ನೆ ಪದಗಳಲ್ಲಿಲ್ಲ, ಪ್ರಶ್ನೆ ಹೆಸರುಗಳಲ್ಲಿ ಇಲ್ಲ. ಪ್ರಶ್ನೆ ಇರೋದು ನಮ್ಮ ನಡೆನುಡಿ ಸಿದ್ಧಾಂತದಲ್ಲಿ ಅಂತ.
ಎಸ್, ಶರಣ ಬಸವ ದೇವರು ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಕಮರಿ ಮಠ.
ಅದನ್ನ ನಾವು ಯೋಚನೆ ಮಾಡ್ತೀವಿ.
ಸ್ವಾಮೀಜಿ ನಮಸ್ತೆ ಕಾರ್ಯಕ್ರಮಕ್ಕೆ. ಇವತ್ತು ಬಸವ ಶರಣ ಮತ್ತು ವೀರಶೈವ ಹಾಗೂ ಸರ್ಕಾರ, ಈ ನಾಲ್ಕರ ಮಧ್ಯೆ ಒಂದು ತಿಕ್ಕಾಟ ಪ್ರಾರಂಭ ಆಗಿದೆ. ಅದಕ್ಕೆ ರಾಜಕೀಯ ಕಾರಣಗಳಿದ್ದಾವೆ, ಹಾಗೆ ಜನಾಂಗೀಯವಾಗೂ ಕೂಡ ಸಾಕಷ್ಟು ಕಾರಣಗಳಿದ್ದಾವೆ. ಬಟ್ ಪದೇ ಪದೇ ವೀರಶೈವ ಮತ್ತು ಲಿಂಗಾಯತ ಅನ್ನುವಂತಹ ಪದ ಬಳಕೆಯ ವಿಚಾರ ವಸ್ತುವಿನಲ್ಲಿ ಒಂದು ರೀತಿಯಾದಂತಹ ಚಕಾರ ಎದೊಳ್ತಾ ಇದೆಯಲ್ಲ, ಇದು ಸ್ವಾಸ್ಥ್ಯ ಸಮಾಜಕ್ಕೆ ಎಷ್ಟು ಸರಿ? ನಿಮ್ಮ ಅನಿಸಿಕೆ ಏನು? ಇವತ್ತಿನ ಪ್ರಕರಣದ ಬಗ್ಗೆ ತಾವು ಏನ್ ಹೇಳ್ತೀರಿ?
ಈ ವಿಷಯವಾಗಿ ತುಂಬಾ ದಿನದಿಂದ ಗೊಂದಲಗಳಿವೆ. ಎಲ್ಲ ವೀರಶೈವರ ಪರವಾಗಿನೂ ಲಿಂಗಾಯತರ ಪರವಾಗಿ ಗೊಂದಲಗಳಿವೆ. ಸರ್ಕಾರ ಈ ನಿಟ್ಟಿನಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮವನ್ನ ವಹಿಸಬೇಕಿತ್ತು ಅನ್ಸುತ್ತೆ. ಯಾಕೆಂದ್ರೆ ಲಿಂಗಾಯತ ಅನ್ನುವ ಪದ ಬಳಕೆ ಮಾಡುವುದರಿಂದ ವೀರಶೈವ ಅನುಯಾಯಿಗಳಾಗಿರುವಂತವರಿಗೆ ಸಹಜವಾಗಿ ಅದು ಒಂದು ಕೋಪ ಮತ್ತು ನೋವನ್ನುಂಟು ಮಾಡುತ್ತೆ. ಅಷ್ಟೇ ಅಲ್ಲದೆ ಕೇವಲ ವೀರಶೈವ ಅಂತ ಪದ ಬಳಕೆ ಮಾಡುವುದರಿಂದಲೂ ಕೂಡ ಲಿಂಗಾಯತ ಅನುಯಾಯಿಗಳಿಗೂ ಕೂಡ ಅದು ಸ್ವಲ್ಪ ಇರಿಸು ಮುರುಸಾಗುತ್ತೆ. ಆಗ ಎಲ್ಲರಿಗೂ ಅನುಕೂಲವಾಗುವ ಒಂದು ಪದ ಬಳಕೆಯನ್ನ ಸರ್ಕಾರ ಮಾಡಬಹುದಾಗಿತ್ತು, ಅಥವಾ ವೀರಶೈವ ಲಿಂಗಾಯತ ಅಂತಾದ್ರೂ ಪದ ಬಳಕೆ ಮಾಡಬಹುದಾಗಿತ್ತು.
ಅಂದ್ರೆ ಶಿವಾಚಾರ್ಯರು ಕೇಳ್ಕೊಂಡ್ರು ಅದ್ರಲ್ಲಿ ಏನ್ ತಪ್ಪಿಲ್ಲ ಅಂತೀರಿ?
ವಚನಗಳಲ್ಲಿ ಅವರ ತತ್ವಕ್ಕೆ ಅನುಸಾರವಾಗಿ ಮಾಹಿತಿಗಳಿವೆ. ಹಾಗೆಯೂ ಕೂಡ ವೀರಶೈವ ಅನುಯಾಯಿಗಳು ಪ್ರತಿಪಾದನೆ ಮಾಡುವಂತಹ ಮಾಹಿತಿಗಳು ವಚನಗಳಲ್ಲಿಯೂ ಇವೆ. ಬಸವಣ್ಣನವರು ಭವಿಶೈವಂಗಳ ತೊರೆದು ವೀರಶೈವನಾದೇ ಎನ್ನುವ ವಚನವನ್ನ ನೀವು ನೋಡ್ತಕ್ಕಂತಹ ಈ ಒಂದು ಪೇಜ್ಗಳಲ್ಲಿ ಕೂಡ ಕೊಟ್ಟಿದ್ದಾರೆ. ಅಕ್ಕ ಮಹಾದೇವಿಯು ಕೂಡ ಜಾತ ಶೈವ ಅಜಾತ ಎರಡು ರೀತಿಯ ಶೈವ ಭೇದಗಳನ್ನ ಅಕ್ಕ ಮಹಾದೇವಿಯು ಕೂಡ ತನ್ನ ವಚನಗಳಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಸರ್, ಅದರಲ್ಲಿ ಯಾವುದೇ ಗೊಂದಲಗಳಿಲ್ಲ ಸರ್. ವೀರಶೈವಾಚಾರ ಮಾರ್ಗವ ನರುಹಿ ಅನ್ನಂತ ಇದೆಯಲ್ಲ, ಅದು ಷಟಸ್ಥಲ ವಚನಗಳು ಅನ್ನೋದೇನಿದೆ ಅದು ಇತ್ತೀಚೆಗೆ ನಮ್ಮ ಹಿರೇಮಠರಾಗಿರಬಹುದು, MM ಕಲಬುರ್ಗಿ ಆಗಿರಬಹುದು, ಆಮೇಲೆ ಪಗು ಹೊಳಕಟ್ಟಿಯವರಾಗಿರಬಹುದು, ಅವರ ಅಧ್ಯಯನದಲ್ಲಿ ವಚನದ ಕಟ್ಟುಗಳನ್ನ ವಿಂಗಡಿಸಿದ್ದೇ ಹೊರತು ವಚನ ಶಾಸ್ತ್ರದಲ್ಲಿ ಷಟಸ್ಥಲಕ್ಕೆ ಹೊರತಾಗಿರುವಂತದ್ದನ್ನ ವಚನ ಸಂಪುಟದಲ್ಲಿ ಹೆಚ್ಚಿನ ವಚನಗಳು ಅಂತಾನೆ ಕೂಡಿಸಿದ್ದಾರೆ.
ನಾವು ಈ ಲಿಂಗಾಯತ ಅಂದ ಕೂಡಲೇ ಬಸವಣ್ಣನವರಿಂದ ಇಷ್ಟಲಿಂಗ ಬಂದಿತ್ತು, ಇದು ಒಂದು ವಾದ. ರೇಣುಕಾಚಾರ್ಯರಿಂದ ಇಷ್ಟಲಿಂಗ ಪ್ರತಿಪಾದನೆ ಆಗಿತ್ತು, ಇದು ಒಂದು ವಾದ. ಆದ್ರೆ ಈ ಪಠ್ಯಕ್ರಮದ ವಿಚಾರವಾಗಿ ಬಂದಾಗ ನಾವು ವಿಚಾರ ಮಾಡ್ಬೇಕಾಗಿರೋದೇನು ಅಂದ್ರೆ, ಈ ಮತ್ತೆ ಅದನ್ನೇ ಹೇಳೋದು ಸರ್ ನಾನು, ಬಹಳ ಸರ್ಕಾರದವರು ಇದರ ಬಗ್ಗೆ ಅಧ್ಯಯನ ನಡೆಸಿ ಆ ಪದ ಬಳಕೆ ಮಾಡಬಹುದಾಗಿತ್ತು. ಈಗ ನಾವು ಸ್ವಾಮೀಜಿಗಳಾಗಿರಬಹುದು, ಚಿಂತಕರಾಗಿರಬಹುದು, ಇದರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳೋದೇನಿದೆ ಯಾವ ಬದಲಾವಣೆಯನ್ನು ಮಾಡೋದಿಲ್ಲ ಅಂತ ನನ್ನ ಅನಿಸಿಕೆ.